ನಮಸ್ಕಾರ ದೇವ್ರ ಮಂದಿಗೆ, ಹೇಗಿದ್ದೀರಿ ಎಲ್ಲರೂ? ಚೆನ್ನಾಗಿದ್ದೀರಿ ಅನ್ಕೊಂಡಿದ್ದೀನಿ. ನಾವು ಸೂಪರ್ ಆಗಿದ್ದೀವಿ. ನಮ್ಮ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ಯಾವ ಸ್ಟೋರಿ ತಂದಿನಿ ಅಂದ್ರೆ ಫುಲ್ ಅಲ್ಟಿಮೇಟ್ ಸ್ಟೋರಿ ತಂದಿನಿ ರೀ, ಫುಲ್ ಗಾಂಗಾಪುರ ಸ್ಟೋರಿ ರೀ. ಯಾವ ಸ್ಟೋರಿ ಏನು ಸುದ್ದಿ ಹೇಳ್ತೀನಿ ನೋಡ್ರಿ. ನಮ್ಮ ಅಣ್ರಿ, ನಮ್ಮ ಅಣ್ಣನ ಬ್ರೇಕಪ್ ಸ್ಟೋರಿ ತಂದಿನ್ರಿ ಇವತ್ತು. ನಾವು ಅವನ ಬ್ರೇಕಪ್ ಸ್ಟೋರಿ ರೀ. ಬನ್ರಿ ಮುಂದುವರ್ಸೋಣ. ನಮ್ಮ ಅಣ್ಣ ಭಾಳ ವರ್ಷ ರೀ, ಭಾಳ ವರ್ಷ ಅಂದ್ರೆ ಭಾಳ ವರ್ಷ, 30 ವರ್ಷ ರೀ. ಪ್ರೀತಿ ಮಾಡಬೇಕು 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 ಅಂದ್ ಹುಡುಗಿನ ಸಿಗಕತ್ತಿಲ್ರಿ. ಏನು ಮಾಡ್ಬೇಕ್ರಿ ಅವನು ಅವನ? ನಮ್ಮ ದೇಶದ ಜನಸಂಖ್ಯೆ ಗಂಡು ಹೆಚ್ಚಾಲಕತ್ತರಿ, ಹೆಣ್ಣು ಕಡಿಮೆ ಆಗ್ಲಕತ್ತಾವ್ರಿ. 90% ರೀ, 100ಕ್ಕೆ 90% ಗಂಡು ಹುಡ್ತಾವ್ರಿ, ಎಲ್ಲ ಕೂಡಿ 60% ಹೆಣ್ಣು ಹುಟ್ಲಾಕತ್ತಾವ್ರಿ ನಮ್ಮ ದೇಶದೊಳಗೆ ರೀ. ಅಂಥ ದೇಶದೊಳಗೆ ನಮ್ಮ ಅಣ್ಣಗ ಒಂದು ಹುಡುಗಿನೂ ಸಿಗಾಕ್ತಾ ಇರ್ಲಿಲ್ಲ. ಒಂದು ದಿವಸ ಏನಾಗ್ತದ್ರಿ, 30 ವಯಸ್ಸಾದು ರೀ, ಎಲ್ಲಾರ ಅಣ್ಣಗೆ ಚೀತು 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 ತೂ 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 ಉಳಾಕತ್ತರಿ ಅವನ ಅವನ. ಉಳಾಕತ್ತರಿ. ಅಣ್ಣಂಗ ಫುಲ್ ಫೀಲಾಗಿ ಏನು ಮಾಡೋದು ಒಂದು ಗೊತ್ತಾಗಲಿಲ್ರಿ ಅಣ್ಣಗ. ಅಣ್ಣಗ ಒಂದು ದಿವ್ಸ ರೀ, ಸೋಮವಾರ ಸಂತಿ ಅಂದ್ರೆ ಬಜಾರ್ ದಿವ್ಸ ರೀ, ಬಜಾರ್ ತರಕಾರಿಗಳು ರೀ. ಮನ್ಯಾಗ ಹೇಳಿರ್ತಾರಿ ಅಣ್ಣಗ ತರಕಾರಿ ತೊಗೊಂಬತ್ತೇಳಿ. ಅಣ್ಣ ಹೋಗ್ತಾನ್ರಿ, ಎಲ್ಲಿ ತರಕಾರಿ ತರಾಕ್ ಹೋಗ್ತಾನ್ರಿ. ಹೋಗಾನ್ರಿ ತರಕಾರಿ ತೊಗೋತಾನ್ರಿ. ಬೆಂಡೆಕಾಯಿ, ಹಾಗಲಕಾಯಿ, ಟಮಾಟಿ, ಉಳ್ಳಾಗಡ್ಡಿ, ಆಲೂಗಡ್ಡಿ ಇರ್ತಾವಲ್ರಿ, ಮತ್ತು ಮೆಂತ್ಯ ಪಲ್ಯ, ಕಿರ್ಸ ಪಲ್ಯ, ಇವು ಏನು ಪಲ್ಯಗಳು ಇರ್ತಾವಲ್ರಿ, ತರಕಾರಿಗಳು ತೊಗೋತಾನ್ರಿ ಅಣ್ಣ. ತೊಗೊಂಡು ಹಿಂಗೆ ಹಾಕೊಳ್ಟ್ಯಾಗ ಒಂದು ದೇವತೆ ರೀ, ದೇವತೆ ದೇವಲೋಕದಿಂದ ಅಪ್ಸರೆ ದರಿಗಿಡ್ತಳ ಅಂತೇಳಿ ಅಣ್ಣ ಫುಲ್ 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 ಫೀಲ್ ಆಗಿಬಿಡ್ತದ್ರಿ ಅವನ. ಫುಲ್ ಫೀಲ್ ಆಗಾನ ಅಣ್ಣಗೆ ಫುಲ್ ಸಂತೋಷ ಕೆರಿತದ್ರಿ ಅವನ. ಫುಲ್ ಸಂತೋಷ ಕೆರಿತದ್ರಿ ಅಣ್ಣಗ. ಮುಂದೇನು ಮಾಡ್ತಾನ್ರಿ, ತರಕಾರಿ ಎಲ್ಲ ತೋಗ್ತಾನ್ರಿ. ತೊಗೊಂಡಾದ್ಮ್ಯಾಲ ಅವನ್ರಿ ಫಸ್ಟ್ ಟೈಮ್ ಹುಟ್ಟಿದಂಥ ಪ್ರೀತಿ ರೀ ಅವನ. ಐಶ್ವರ್ಯ ರೈ, ರಚಿತಾ ರಾಮ್ ಕಿಂತ ಸೂಪರ್ ರೀ. ದೇವಲೋಕದಿಂದ ಅಪ್ಸರೆ ಧರೆಗಿಳಿದಾಳ. ಕಣ್ಣ ನೋಟ ಮೋನಾಲಿಸನಂಕ ಅಪ್ಪಟ್ರಿ ಅವನ. ದೇವಲೋಕದ ಅಪ್ಸರೆ ಹುಟ್ಟಿ ಬಂದಾಳ ನನಗೋಸ್ಕರ ಅಂತೇಳಿ ಅಣ್ಣಾಗ ಫಸ್ಟ್ ಟೈಮ್ ಹುಟ್ಟಿದಂಥ ಲವ್ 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 ಪ್ರೀತಿ ರೀ ಅವನ. ಅಣ್ಣಗ ಫುಲ್ ಕುಣಿದು ಕುಪ್ಪಳಿಸ್ತಾರಿ ಒಳ ಒಳಗೇನು ಮನಸ್ಸಿನ್ಯಾಗ್ರಿ. ಅವಾಗ ಆ ಹುಡುಗಿನೂ ಅಣ್ಣಗ ಕಣ್ಣಿನ ಮೂಲಕ ಲುಕ್ನಲ್ಲಿ ಸೆಳೆದು ಅಣ್ಣಗ ಹುಚ್ಚ ಹಿಡಿಸ್ತಾಳ್ರಿ. ಹುಚ್ಚ ಅವನ ಹುಚ್ಚ ಹಿಡಿಸನ, ಅಣ್ಣಗ ಕುಣಿದು ಕುಪ್ಪಳಿಸನ. ಅಣ್ಣನ ನಡುವ ಅಕ್ಕನ ನಡುವ ಲವ್ವಿ ಡವ್ವಿ ನಡೀತದ್ರಿ. ಅವನವನ ಲವ್ವಿ ಡವ್ವಿ ನಡೀತದ, ಲವ್ವಿ ಡವ್ವಿ ಲವ್ವಿ ಡವ್ವಿ ನಡೀತದ್ರಿ. ಲವ್ವಿ ಡವ್ವಿ ನಡೆಯನ ಮುಂದೆ ಏನಾಗ್ತದ್ರಿ? ಇಬ್ರಿಗೂ ಫೋನ್ ನಂಬರ್ ಕಾಂಟ್ಯಾಕ್ಟ್ ಮಾಡ್ಕೋತಾರೆ, ತಗೋತಾರೆ, ಮಾತಾಡ್ತಾರೆ. ಮಾತಾಡೋದಾದ್ಮೇಲೆ ನಮ್ದು ಟೂರಿಗೆ ಹೋಗ್ತಾರೆ. ನಮ್ಮ ಬಿಜಾಪುರ ಗೋಲ್ ಗುಮ್ಮಟ, ಉಪ್ಪಳ ಬುರ್ಜ, ಶಿವಗಿರಿ, ಬೇಸಿಗೆ ಅರಮನೆ ಕುಮಟಿಗೆ ಒಳಗೆ ಐತಲ್ರಿ. ಈಗ ಕುಮಟಿಗಿ ಅಥವಾ ಅರಮನೆ, ಬೇಸಿಗೆ ಅರಮನೆಗೆ ಹೋಗ್ತಾರೆ. ಹೋದಾದ ಮ್ಯಾಲ ಮುಂದೆ ಏನಾಗ್ತೈತೆ ಅಂದ್ರಿ, ಅಣ್ಣನ ಬಲ್ಲಿ ಇದ್ದ ರೊಕ್ಕ ರೂಪಾಯಿ ಎಲ್ಲ ಸತ್ಯನಾಶ ಮಾಡ್ತಾಳ್ರಿ ಏಕೆ ಅವನ. ಸತ್ಯನಾಶ ಮಾಡಾದ ಮ್ಯಾಲ ಅವ್ರ ಮನ್ಯಾಗ ಆಲ್ರೆಡಿ, ಹುಡುಗಿ ಮನ್ಯಾಗ ರೀ, ಆಲ್ರೆಡಿ ಒಂದು ಹುಡುಗಗ ಒಳ್ಳೆ ಹುಡುಗ ನೋಡಿ ಮದುವೆ ಮಾಡ್ಬೇಕಂತೇಳಿ ಸಂಚುನ ಹಾಕಿರ್ತಾರಿ. ಎಂಗೇಜ್ಮೆಂಟ್ ಮಾಡ್ಬೇಕಂತ ಅನ್ಕೊಂಡಿದ್ದಿರ್ತಾರಿ. ಅಣ್ಣ ಬಲ್ಲೆಲ್ಲ ರೊಕ್ಕೆಲ್ಲ ಸತ್ಯನಾಶ ಆದ್ಮ್ಯಾಗ ರೀ ಮುಂದೆ ಏನಾಗ್ತದಂದ್ರಿ, ಅಕ್ಕ ಅವ್ರ ಮನ್ಯಾಗ ನೋಡಿದಂಥ ಹುಡುಗಗ ಇಷ್ಟಪಟ್ಟು ಎಂಗೇಜ್ಮೆಂಟ್ ಸುಕ್ಕಿ ಆಗಿರ್ತದ್ರಿ. ಆಗನ ಮುಂದೆ ಏನಾಗ್ತದಂದ್ರಿ, ಅವನ ಅಣ್ಣ ಬಿಕಾರಿ ಆದಲ್ರಿ, ಬಿಟ್ಟು ಹೋದಾರ್ರಿ, ಪರದೇಶ ಆದಲ್ರಿ. ಅಣ್ಣಗೇನು ಗೊತ್ತಿಲ್ರಿ. ಬರ್ತೀನಿ, ಚೆನ್ನಾಗಿ ಮಾತಾಡೋದು ಎಲ್ಲ ಮಾಡ್ತಿದ್ರಿ. ಒಂದು ದಿವ್ಸ ಏನಾಗ್ತದಂದ್ರಿ, ಪಾರ್ಕ್ನ್ಯಾಗ ರೀ ಗೋಬಿ ಮಂಚೂರಿ ಪಾನಿಪುರಿ ತಿನ್ಕೋತ ಕೂತಿರ್ತಾರ್ರಿ ಅಕ್ಕ ಮತ್ತು ಎಂಗೇಜ್ಮೆಂಟ್ ಆದಂಥ ಹುಡುಗ ಕೂತಿರ್ತಾರ. ಅವಾಗ ಅವ್ರ ದೋಸ್ತ್ ನೋಡ್ತಾನ್ರಿ. ಅವ್ರ ದೋಸ್ತ್ ನೋಡ್ತಾನ್ರಿ, ನೋಡಿ ಓಡ್ಕೋತ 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 ಬರ್ತಾನ್ರಿ. ಎಲ್ರಿ? ಅಣ್ಣನ ಬಲ್ಲಿ. ಅಣ್ಣನ ಬಲ್ಲಿ ಬರ್ನ, ಅಣ್ಣ ಆ ಅಪ್ಸರೆ ಗುಂಗನ್ಯಾಗ ಕೂತಿರ್ತಾನ್ರಿ, ಫುಲ್ ಮೆಂಟಲ್ ಆಗಿಬಿಟ್ಟಿರ್ತಾನ್ರಿ. ಮೆಂಟಲ್ ಆಗಣ ಮುಂದೆ ಏನಾಗ್ತದಂದ್ರಿ, ಬಂದು ಹೇಳ್ತಾನ್ರಿ ಅವ್ರ ದೋಸ್ತ, ದೋಸ್ತ ಹಿಂಗೆ ನಡ್ದದ, ನಿಮ್ಮ ಹುಡುಗಿ ಮತ್ತೊಬ್ಬರು ಗುಡ ಆಲ್ರೆಡಿ ಸುತ್ತಾಡ್ಲಾಕತ್ತಾಳ, ಗೋಬಿ ಮುಂಚಿರ್ ತಿನ್ನಿಸ್ಲಾಕತ್ತಾಳ, ಅವನು ಪಾನಿಪುರಿ ತಿನ್ನಿಸ್ಲಾಕತ್ತಾನ ಅತ್ ಯಾರು ಹೇಳ್ತಾರೆ? ದೋಸ್ತ ಹೇಳ್ತಾನ್ರಿ. ದೋಸ್ತಿಗೆ ಯಾರು ಸಡಪ್ ಸಡಪ್ ಸಡಪ್ಪು ಕೊಡ್ತಾನ್ರಿ. ಏನ್ ಹೇಳ್ತಾರೆ ಯಾವ ಸೊಳೆ ಮಗನ ಒಯ್ದ, ನಮ್ಮ ಹುಡುಗಿ ಅಂದ್ರೆ ಏನ್ ತಿಳ್ಕೊಂಡಿನಿ, ಆಕಿ ನನ್ನ ಅಪ್ಸರೆ, ನನ್ನ ಜೀವ ಮುತ್ತು ರತ್ನ ವೈಡೂರ್ಯ ಅವನಂತೇಳಿ ಎಲ್ಲ ವರ್ಣಿಸ್ತಾನ್ರಿ. ವರ್ಣಿಸಾದ ಮ್ಯಾಲ ನಾ ಸುಳ್ಳು ಹೇಳಾಕ್ತಿಲ್ಲ, ಬಾರ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಅವ್ರ ದೋಸ್ತಿಗೆ ಕರ್ಕೊಂಡು ಆ ಕಲಿ ಕೂತಿರ್ತಾರೆ. ಅಣ್ಣಗ ಅಕ್ಕಿ ಅಕ್ಕ ಮತ್ತೊಬ್ಬಲ್ಲ ಎಂಗೇಜ್ಮೆಂಟ್ ಆಗಿತ್ತಲ್ರ ಹುಡುಗ ಪಾನಿಪುರಿ ತಿನ್ನಿಸ್ಲಾಕತ್ತಿರ್ತಾಳ್ರಿ. ಅವ ಪಾನಿಪುರಿ ತಿನ್ನಿಸ್ಲಾಕತ್ತಿರ್ತಾನ್ರಿ. ತಿನ್ಸು ಮುಂದಾಗ ಲವ್ ಜೋಡಿ ಆಗ್ಬಿಡ್ತದ್ರಿ. ಅಣ್ಣ ಲವ ಲವ.
No, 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 no.
ಅಣ್ಣ ಪೀಲಿಂಗ್ ಒಳಗ ದುಃಖದೊಳಗ ಮೋಸ ಮಾಡಿದಳು, ನನಗ ಮೋಸ ಮಾಡಿದಳು ಅಂತೇಳಿ ಅಣ್ಣಗ ಭಾಳ ನೋವು ಆಗ್ತದೆ, ಸಂಕಟ ಆಗ್ತದ್ರಿ. ನನ್ನ ಜೀವಕ್ಕೆ ಜೀವ ಕೊಡ್ತೀನಿ ಅಂದಾಕಿ ಈಗ ಮತ್ತೊಬ್ಬನು ಕೂಡ ಎಂಗೇಜ್ಮೆಂಟ್ ಆಗ್ಯಾದ, ಮತ್ತೊಬ್ಬನು ಕೂಡ ಕೂಡಿ ಪಾನಿಪುರಿ ಗೋಬಿ ತಿನ್ನಾಕತ್ತಾಳ ಅಂಥೇಳಿ ಅಣ್ಣ ಸೀದಾ ಅವರಿಬ್ಬರು ಇರ್ತಾರಲ್ರಿ, ಅವರಿಬ್ಬರು ಬಲ್ಲಿ ಡೈರೆಕ್ಟ್ ಹೋಗ್ತಾನ್ರಿ. ಡೈರೆಕ್ಟ್ ಹೋದಾದ ಮ್ಯಾಲ ಪಾನಿಪುರಿ ತಿನ್ನಿಸ್ಲಾತಿರ್ತಾನ್ರಿ ಅವ ಎಂಗೇಜ್ಮೆಂಟ್ ಆದವನಿಗೆ. ಎರಡು ಎರಡು ಸಡಪ್ಪು ಸಡಪ್ಪು ಕೊಡ್ತಾನ್ರಿ. ಅಕ್ಕಗ ಅವನ್ಗ್ಯಾಕೆ ಹೊಡ್ಯಾಕತ್ತೇಳಿ ಹೊಳ್ಳಿ ನಮ್ಮ ಅಣ್ಣಗ ಸಡಬ್ಬು ಸಡಬ್ಬು ಎರಡೆರಡು ಕೊಡ್ತಾಳ್ರಿ. ಎರಡೆರಡು ಕೊಡೋಣ ಅಣ್ಣಗ ನನಗ ಮೋಸ ಮಾಡ್ದಿಲ್ಲ ನೀ, ನನ್ನ ಜೀವ, ನನ್ನ ಮುತ್ತು ರತ್ನ ವೈಡೂರ್ಯ, ನನ್ನ ಬಂಗಾರ, ನನ್ನ ಜೀವನ ಸಂಗಾತಿ ಅಂತ ತಿಳ್ಕೊಂಡಿದ್ಯಾ ನೀನು. ನನ್ನ ನಡು ನೀರಾಗ ಕೈ ಬಿಟ್ಟು ಮತ್ತೊಬ್ಬ ಸಿಕ್ಕಾನಂತೇಳಿ ತಂದೆ ತಾಯಿ ಮಾತು ಕೇಳಿ ಸೇರ್ಕೊಂಡೆಲ್ಲ ಗೆಳತಿ, ಸೇರ್ಕೊಂಡೆಲ್ಲ.
ನನಗ ಪರದೇಶಿ ಮಾಡಿ ಹೊಂಟೆಲ್ಲ ಗೆಳತಿ, ಪರದೇಶಿ ಮಾಡಿ ಹೊಂಟಿ. ರೊಕ್ಕ ರೂಪಾಯಿ ಇದ್ದಾಗ ನನ್ನ ಜೋಡಿ ಮಾಡಿದೆಲ್ಲ ಮಜಾ. ನೆನಪಿಲ್ಲೇನ ಗೆಳತಿ ನಿನಗ ಮನಗಿದ್ದ ಮನಗುಳಿಲಾರ್ಜ, ಗೋಕಾಕ ತನಕ ಬಂದ ಕೊಡಿಸಿನಿ ಗೆಳತಿ ನಿನಗ ರೋಜಾ. ರೊಕ್ಕ ರೂಪಾಯಿ ಇದ್ದಾಗ ನನ್ನ ಜೋಡಿ ಮಾಡಿದಿ ನೀನು ಮಜಾ. ನಮ್ಮ ಪರಸೋಣ್ಣ ಕೋಲೂರವ್ರು ಹಾಡಿರುವ ಸಾಂಗ ನಮ್ಮ ಸಾಹಿತ್ಯ ನಮ್ಮ ಕರಿಯಪ್ಪಣ್ಣ ನಾಗರಳವರು ಬರೆದಂಥ ಸಾಹಿತ್ಯದ ಒಳಗೆ ಮೂಡಿ ಬಂದಂಥ ಸಾಂಗದ ಲವ್ ಸ್ಟೋರಿ ಹಂಗದ. ಇದು ನಮ್ಮ ಅಣ್ಣನ ಬ್ರೇಕಪ್ ಲವ್ ಸ್ಟೋರಿ ಹಿಂಗದ. ಅಣ್ಣು ಫುಲ್ ಫೀಲಿಂಗ್ ಆಗಿ ಏನು ಮಾಡಿದ್ರಿ, ನಡುದಿರಾಗ ಕೈ ಬಿಟ್ಟಾಳ ಹುಡುಗಿ, ಅಣ್ಣ ಫೀಲಿಂಗ್ ಒಳಗೆ ಅಳ್ಕೊತ ಕೂತಾನ. ಏನು ಮಾಡೋದು, ಎಂತ ಮಾಡೋದು, ಏನು ಗೊತ್ತಾಗ್ಲಿಲ್ರಿ. ಇನ್ನೊಮ್ಮೆ ಅವ್ನಿಗೆ ಅನಿಸ್ತರಿ, ಅಕ್ಕ ಹೇಳ್ಬಿಡ್ತಾಳ್ರಿ, ನೋಡು ನಾವು ಮತ್ತೊಬ್ರಿಗೆ ಪ್ರೀತಿಸಿ ನಮಗೆ ಸಿಗ್ಲಿಕ್ಕಂದ್ರ ನಮಗೆ ಪ್ರೀತಿಸ್ಲಾತಿರ್ತಾರಲ್ಲ ಅವರಿಗೆ ಒಂದು ಬಾಳೆ ಕೊಡುದು, ಅವ್ರ ಜೋಡಿ ಕೂಡಿ ಬಾಳುವುದೇ ಒಂದು ಜೀವನ, ಅದೇ ನಿಜವಾದ ಲವ್ ಸ್ಟೋರಿ ಅಂತಾರ. ನೀನು ತ್ಯಾಗ ಮಾಡಿಬಿಡು ಅಂತೇಳಿ ಅಕ್ಕ ಹೇಳ್ತಾಳ್ರಿ. ಅಣ್ಣ ನೋವಿದಿಂತ್ರ ಸಂಕಟ ಪಡ್ಕೋತ ನನಗೆ ಮೋಸ ಮಾಡಿ ಹೋದೆಲ್ಲ ಅಂತೇಳಿ ದಾರು ಕುಡ್ಕೋತ ಹುಚ್ಚಿ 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 ಹುಚ್ಚರಿಕಿತ್ತ ಹುಚ್ಚಾಗಿ ಬಿಡ್ತಾನ್ರಿ. ಹುಚ್ಚರಿಕಿತ್ತ ಹುಚ್ಚಾಗಿ ಬಿಡ್ತಾನ್ರಿ. ಹ್ಯಾಂಗ ಹುಚ್ಚಾಗ್ತಾನಂದ್ರಿ, ನಮ್ಮ ಚೆಲುವಿನ ಚಿತ್ತಾರೊಳಗ ನಮ್ಮ ಅಮೂಲ್ಯ ಮೇಡಮ್ ಐಸು ಪಾತ್ರ ಮಾಡಿರ್ತಾರಲ್ರಿ, ನಮ್ಮ ಗಣೇಶ್ ಸರು ಮಹಾದೇಶ ಪಾತ್ರ ಮಾಡಿರ್ತಾರಲ್ರಿ. ಇಬ್ರು ಪಂಚ ಪ್ರಾಣಿಟ್ಟು ಪ್ರೀತಿಸ್ಲಾಕತ್ತಿರ್ತಾರ್ರಿ. ಪ್ರೀತಿ ಮಾಡಿದ್ರು ಮದುವೆ ಆಗ್ತಾರೆ. ಬೆಂಗಳೂರಿಗೆ ಹೋಗಿ ಮದುವೆ ಆಗ್ತಾರ್ರಿ. ಮದುವೆ ಆದರು ಅವ್ರ ದೊಡ್ಡಪ್ಪ ಚಿಕ್ಕಪ್ಪ ಮಹಾದೇಶ ಗಣೇಶ್ ಸರಿ ಹೊಡೆದು ಬ್ಯಾರಿ ಮಾಡಿ ಅಮೂಲ್ಯ ಅಕ್ಕ ಐಸು ಪಾತ್ರ ಇರ್ತಲ್ರಿ, ನಮ್ಮ ಅಮೂಲ್ಯ ಮೇಡಮ್ ಐಸು ಪಾತ್ರ ಮಾಡಿರ್ತಾರಲ್ರಿ, ಅವ್ರಿಗೆ ಬ್ಯಾರ್ ಮಾಡಿ ಮತ್ತೊಬ್ಬರಿಗೆ ಮದುವೆ ಮಾಡಿ ಕೊಡ್ತಾರೆ. ಮದುವೆ ಮಾಡಿ ಕೊಡೋಣ ನಮ್ಮ ಗಣೇಶ್ ಸರು ಅಮೂಲ್ಯ ಇದು ಐಸು ಪಾತ್ರ ಮಾಡಿರ್ತಾರಲ್ಲ ಅಮೂಲ್ಯಕ್ಕ, ಅದೇ ನೆನಪೊಳಗ ಕೊರಗಿ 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 ಹುಚ್ಚಾಗಿ ಮಾಡ್ತಿರ್ತಾರಲ್ರಿ, ಹಂಗೆ ಆಗ್ಬಿಡ್ತಾರೆ ನಮ್ಮ ಅಣ್ಣನ ಪರಿಸ್ಥಿತಿ.
ಹಿಂಗಾಗ್ಬಿಡ್ತದ್ರಿ ನಮ್ಮ ಅಣ್ಣನ ಪರಿಸ್ಥಿತಿ. ಆಗಿಂದ ಮುಂದೆ ಏನಾಗ್ತದ್ರಿ? ಮತ್ತೊಬ್ಬಕಿ ಸಿಗ್ತಾಳ್ರಿ. ಮತ್ತೊಬ್ಬಕಿ ಅಣ್ಣಗ ಈಕಿ ಬಿಟ್ಟು ಹೋಗ್ಯಾಳ ಅಂತ ಹೇಳಿ ಮತ್ತೊಬ್ಬಕಿ ಅಣ್ಣಗೆ ಪಂಚಪ್ರಾಣಿ ಪ್ರೀತಿಸ್ಲಾಕ್ತಿರ್ತಾಳ್ರಿ. ಪ್ರೀತಿಸ್ಲಾಕತ್ತಿರ್ತಾಳ. ಅಕ್ಕ ಅವನಿಗೆ ಒಂದು ಟ್ರೀಟ್ಮೆಂಟ್ ಕೊಡ್ತಾಳ್ರಿ. ಒಂದು ಹುಚ್ಚ ಆಸ್ಪತ್ರೆ ಒಳಗೆ ಟ್ರೀಟ್ಮೆಂಟ್ ಕೊಟ್ಟು ಅವನಿಗೆ ಚಲೋ ಮಾಡ್ತಾಳ್ರಿ. ಚಲೋ ಮಾಡಿ ಸಂಸಾರ ಮದುವೆ ಗಿದ್ವಿ ಮಾಡ್ಕೋತಾರ್ರಿ. ಅವನಿಗೆ ಆಮೇಲೆ ನೆನಪಾಗ್ತದ್ರಿ, ಚಲೋ ಆಗ್ತಾನಲ್ರಿ. ಅವಾಗ ಅಕ್ಕಿ ನನ್ನ ಹುಡುಗಿ ಏನು ಹೇಳಿಳು, ನಾವು ಪ್ರೀತಿ ಮಾಡೋರು ಸಿಗೋಕ್ಕಿಂತ ನಾವು ಪ್ರೀತಿ ಮಾಡೋರು ಸಿಕ್ಕಾರಲ್ಲ, ಅದೇ ಚಲೋ, ಅದೇ ಜೀವನ ಅಂತ ಹೇಳ್ತಾಳ್ರಿ. ಅದು ನೆನಪಾಗಿ ಅಕ್ಕನ ಕೂಡ ಈಗ ಚೆಂದಾಗಿ ಸಂಸಾರ ಮಾಡ್ಕೋತ ಒಂದು ಒಳ್ಳೆ ಜಾಬ್ ಮಾಡ್ಲಾಕತ್ತಾರ್ರಿ. ಈಗ ಎರಡು ಮೂರು ಅಂತಸ್ ಮನಿ ಕಟ್ಟಿ ಚೆಂದಾಗಿ ಸಂಸಾರ ಮಾಡ್ಕೋತ ಹೊಂಟಾರ್ರಿ. ಐದಾರು ಮಕ್ಳು ಹಾಡ್ದು ಅವಕ್ಕೂ ಸಾಲಿ ಸಮದ ನೋಡ್ಕೋತ ಹೊಂಟಾರ್ರಿ. ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯ ಒಂದು ತಿಳಿಸ್ರಿ. ಮತ್ತು ಇಂಥ ಸ್ಟೋರಿ ಬೇಕಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸ್ಟೋರಿ ಹೆಂಗಾಗಿದೆ ಅಂತ ಕಮೆಂಟ್ ಹೊಡೆದು ಮಾತ್ರ ಮರಿತಿರಿದ್ದೆ ಅವರು. ಮುಂದಿನ ಬರೋರು ಕಾಯ್ತಾ ಇರ್ತಾರೆ. ಎಲ್ಲರಿಗೂ ಒಳ್ಳೇದಾಗಲಿ. ಇದು ಕೇವಲ ಒಂದು ಕಾಲ್ಪನಿಕ ಅಂತ ತಿಳ್ಕೊಳ್ರಿ, ಕಾಮಿಡಿ ಅಂತ ರೂಪದಲ್ಲಿ ಬಂದಂತ ಒಂದು ಸ್ಟೋರಿ ರೀ. ಇಷ್ಟ ಆದ್ರೆ ಮಾತ್ರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಯಾವುದೇ ಕಾರಣಕ್ಕೂ ಟ್ರೋಲ್ ಮಾತ್ರ ಮಾಡಕ್ಕೆ ಹೋಗಬೇಡ್ರಿ. ಕೇವಲ ಒಂದು ಮನರಂಜನೆ, ಕಾಮಿಡಿ. ಈ ಪಾತ್ರದಲ್ಲಿ ಬಂದಂಥ ವಿಷಯಗಳು ಕೇವಲ ಕಾಲ್ಪನಿಕವಾಗಿರುವಂಥ ಒಂದು ಸ್ಟೋರಿ ರೀ. ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಮುಂದಿನ ಒಂದು ಗಿಚ್ಚಿ ಗಿಲಿ ಫುಲ್ ಅಲ್ಟಿಮೇಟ್ ಫುಲ್ ಗಾಡಗವರ ಸ್ಟೋರಿ ತರ್ತೀನಿ. ಅಲ್ಲಿ ಅವ್ರು ಕಾಯ್ತಾ ಇರ್ತಾರೆ. ಎಲ್ಲರಿಗೂ ಒಳ್ಳೇದಾಗಲಿ. ಹಾಗಿರ್ಲಿ ನಿಮ್ಮ ಅವನ. ನಮಸ್ಕಾರ ರೀ.